Hi hello friends, welcome back to the channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇಲ್ಲ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸೊ ಮಂಗಳವಾರ ಆನೆಗುಡ್ಡೆ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ನನ್ನ ಮಗಳು ವಾಯ್ಸ್ ಓವರ್ ಕೊಡೋ ಕೊಡ್ಲಿಕ್ಕೆ ಬಿಡ್ತಾ ಇಲ್ಲ, ನೋಡ್ತಾ ಇದ್ದೀವಿ.
ಹೆಂಗೆ ಕಣ್ಣು ನೋಡೋದು ಹೆಂಗೆ ಒಂದ್ಸಲ ತೋರಿಸಿ. ಹಾಂ, ಇಲ್ಲಿ ಇಲ್ಲಿ ಅಮ್ಮಂಗೆ ಒಂದು ಕಣ್ಣು ನೋಡಿರ್ಕಂಬ ಹೆಂಗೆ, ಪಪ್ಪಂಗೆ ಒಂದು ಕಣ್ಣು ನೋಡೋದು, ಪಪ್ಪಂಗೆ ಹಿಂಗೆ ಇಲ್ಕ ನಾ ಹೊಡಿತೆ ಕಣ್ ಇಲ್ಕ ಹಿಂಗೆ ಹಿಂಗೆ ಇಲ್ಕ ಹಿಂಗೆ ಅಯ್ಯೋ ಅಯ್ಯಪ್ಪ ಹೆಂಗೆ ಹೆಂಗೆ ಕಣ್ಣು ನೋಡೋದು ಹೆಂಗೆ ಕಣ್ಣು ಕಣ್ಣು ಟಿ ವಿಗೆ ಒಂದು ಕಣ್ಣು ನೋಡಿ ಮಗ, ಟಿ ವಿಗೆ ಒಂದು ಕಣ್ಣು ನೋಡಿ.
ಸೊ ಮಾರನೇ ದಿನ ದೇವಸ್ಥಾನಕ್ಕೆ ಹೋಗಿದ್ವಿ ಸೋಣೆ ಆರತಿಗೆ. ದಿನ ಸಂಜೆ ಸೋಣೆ ಆರತಿಗೆ ಹೋಗ್ತಾ ಇದ್ದೀವಿ. ಕೆಲವೊಂದು ದಿನ ಹೋಗ್ಲಿಕ್ಕಾಗಲಿಲ್ಲ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ.